ರಾಜ್ಯಸಭೆಯ ಇಂದಿನ ಪ್ರಶ್ನೋತ್ತರ ಕಲಾಪದಲ್ಲಿ ಸಂಸ್ಕೃತಿ ಸಚಿವ ಗಜೇಂದ್ರ ಸಿಂಗ್ ಶೇಖಾವತ್ ಪಾರಂಪರಿಕ ಸ್ಥಳಗಳ ಸಂರಕ್ಷಣೆಗೆ ಸರ್ಕಾರ ಬದ್ದವಾಗಿದ್ದು ಪಾರಂಪರಿಕ ಸಂಪತ್ತಿನ ಸಂರಕ್ಷಣೆಯ ಜತೆ ಜೊತೆಗೆ ದೇಶದ ಅಭಿವೃದ್ಧಿಯನ್ನು ಬಯಸುತ್ತದೆ ಪಾರಂಪರಿಕ ಸ್ಥಳಗಳಲ್ಲಿ ಸಂಗ್ರಹಿಸಲಾಗುವ ಶುಲ್ಕವನ್ನು ಅದೇ ಪ್ರದೇಶದ ಅಭಿವೃದ್ಧಿಗೆ ವಿನಿಯೋಗಿಸಲಾಗುತ್ತಿದೆ ಎಂದು ಹೇಳಿದರು मुझे लगता है कि शायद हो सकता है कि किडोप्टर हेरिटेज जो है प्रोग्राम उसको माननीय सदस्य ठीक से, से नहीं समझ पाए लेकिन मैं आपके संज्ञान से आपके माध्यम से सदन को आश्वस्त करना चाहता हूं, सरकार पूरी तरह से विरासत के संरक्षण के लिए संकल्प है और माननीय प्रधानमंत्री नरेंद्र मोदी जी ने बार बार ये बात कही है कि हम विरासत का संरक्षण करते हुए देश को विकसित करेंगे सचिव डॉक्टर जितेंद्र सिंह ಭಾರತ ಸೇರಿದಂತೆ ವಿಶ್ವಾದ್ಯಂತ ಕ್ಯಾನ್ಸರ್ ಪ್ರಕರಣಗಳು ಹೆಚ್ಚಾಗಿದ್ದು ಪ್ರತಿ ವರ್ಷ ಎರಡು ಕೋಟಿಗೂ ಅಧಿಕ ಪ್ರಕರಣಗಳು ಜಗತ್ತಿನಲ್ಲಿ ಪತ್ತೆಯಾಗುತ್ತಿವೆ ಭಾರತದಲ್ಲಿ ಸುಮಾರು ಹದಿನೈದು ಲಕ್ಷ ಹೊಸ ಪ್ರಕರಣಗಳು ಕಂಡುಬರುತ್ತಿದ್ದು ಬದಲಾಗುತ್ತಿರುವ ರೋಗದ ವಿಧಾನ ಪರಿಸರದ ಅಂಶಗಳು ಆಹಾರ ಮುಂತಾದ ಹಲವು ಕಾರಣಗಳಿಂದಾಗಿ ರೋಗಗಳು ಹೆಚ್ಚಾಗುತ್ತಿವೆ ಕ್ಯಾನ್ಸರ್ ಸೇರಿದಂತೆ ಹೃದ್ರೋಗ ಮಧುಮೇಹಗಳು ಸಹ ಚಿಕ್ಕ ವಯಸ್ಸಿನಲ್ಲಿಯೇ ಕಂಡುಬರುತ್ತಿದೆ ಎಂದು ಹೇಳಿದರು ಕ್ಯಾನ್ಸರ್ ರೋಗಿಗಳ ಚಿಕಿತ್ಸೆಗಾಗಿ ಕೇಂದ್ರ ಸರ್ಕಾರ ನೆರವು ನೀಡುತ್ತಿದ್ದು ಎಲ್ಲ ಜಿಲ್ಲಾಸ್ಪತ್ರೆಗಳಲ್ಲಿ ಕ್ಯಾನ್ಸರ್ ಚಿಕಿತ್ಸೆಯನ್ನು ಒದಗಿಸಲಾಗಿದೆ. एचपीवी ಲಸಿಕೆ ಕಾರ್ಯಕ್ರಮವನ್ನು ಆರಂಭಿಸಲಾಗಿದೆ. ಔಷಧಗಳ ದರ ಕಡಿಮೆ ಮಾಡುವುದು ಸೇರಿದಂತೆ ಹಲವು ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಎಂದು ತಿಳಿಸಿದರು. ಕಮ್ ಔಟ್ ವಿತ್ ವನ್ ಆಫ್ ದಿ ವೆರಿ ರಿಮಾರ್ಕೆಬಲ್ ಡೆವೆಲಪ್ಮೆಂಟ್ಸ್ ಆಸ್ ವಾಲ್ಸ್ ದಿ ಪ್ರೋಸ್ಟೇಟ್ ಕ್ಯಾನ್ಸರ್ ಥೆರಪيز ಕನ್ಸರ್ನ್ ಲೂಪಿ ಎಸ್ ಎ ಎ ಸಿ 17 which is referring to Uh, because uh, with the increasing lifespan uh, in this country, the old age cancers, including prostate cancer, are also going up in prevalence. So also, I would like to add uh, to him uh, for his, uh, and I'm sure he'll be glad to know that likewise, while we have come out with a prosthetic uh, uh, possible remedy, we also come out for uh, uh, acute lymphoblastic leukemia, which is very common in the children, known as the blood cancer of the children.